ಇಲ್ಲದಾರ ನೋಡ್ರಿ ಸುರೇಶನ ಒಳಗ ಆರಾಮ ಅದೇನ್ರಿ ಆಗದಿ ಆರಾಮ್ ಕೆಲಸ ಮಾಡ್ತೇನ್ ನೀನಾ ಹಾ ಯಾ ಅವ್ರಿಗಂತ ಏನಾಗಿಲ್ಲಾ ಎಲ್ಲಾ ಫೇಕ್ ಐತಿ ಯಾರು ಮತ್ತೊಂದು ಮಗದೊಂದ್ ವಿಚಾರ ಮಾಡಾಕ ಹೋಗಬ್ಯಾಡ್ರಿ ಅವ್ರ ಅಣ್ಣ ಇಲ್ಲಿ ಅವ್ರ ಮನಿ ಇಲ್ಲಿ ಐತಿ ಅವ್ರ ಇಲ್ಲದಾರು ನಾ ಕಾಲ ನೋವು ಐತಿ ರೀ ಅದ್ರ ಸಲುವಾಗಿ ದವಾಖಾನಿ ಬಂದ ಬಂದಿರ್ಬೌದ್ ರೀ ಉಳ್ದ ಏನೂ ಪ್ರಾಬ್ಲಮ್ಗಳ ಬಂದಿ ಅಲ್ರಿ ಎಲ್ಲಾ ಸುಳ್ಳು ಎದ್ದೈತಿ ರೀ ಎಲ್ಲ ಮನಿಯೊಳಗ ಏನೋ ಸಮಸ್ಯೆ ಇಲ್ರಿ ಬೆಂಗ್ಳೂರಾಗೂ ಮನ್ಯಾಗ ಅಲ್ಲಿ ಏನು ಸಮಸ್ಯೆ ಇಲ್ಲ ಮತ್ತು ಇವತ್ತು ಒಮ್ಮೆ ಹೆಂಗೆ ಆಡತ್ತಿದ್ರು ನಿಮ್ಮ ಮಗ ಚಂದ ಆಡತ್ತಿದ್ರು ಅಗದಿ ಏನ್ರಿ ಆಡುವುದು ಅಗದಿ ನಮ್ಮ ಉತ್ತರ ಕರ್ನಾಟಕ ಬೇಕಾಗಿ ಅಮಲದನ್ರಿ ಅವು ಹೆಸ್ರ್ ಗಳಸ್ಬೇಕ್ ಅಂತೇಳಿ ಅವನ ಐತಿ ರೀ ಒಂದು ಅದು ನಮ್ಮ ಮನಸ್ಸಿಗೆ ಇದು ಅನ್ನಿಸ್ತೈತಿ ರೀ ಸುಮಾರು ಅನ್ನಿಸ್ತೈತಿ ರೀ ಏನು ಆರಾಮಾವು ಗೆಲ್ದು ಬರ್ಲಿ ಇರ್ತೀವಿ ನೋಡಿರಿ ನಾವು ಆ ಮ ಸುಮರಣ ತೆಗ್ದ ತಗಿದ್ ಅವನ ಕಾಲು ನುವಿಂದ ಜಂದಲ ತಗಿದ್ ತಗಲಿರಬೇಕು ಒಂದು 200 ಸಮಸ್ಯೆ ಇಲ್ರಿ ಏನ ಇದಿರ ಕಾಲು ನೋವಿನ ಸಲುವಾಗಿ ತೆಗ್ದಿರಂದ್ರ ಅವನ ಜರ ಕಾಲು ಚಲವಾಗಿ દવાખાನಗ आराम ಮಾಡ್ಕೊಂಡು ಮಟ್ ಹೋಗಬಹುದು ಬಿ ಮಟ್ ಹೋಗಿ ಆಟ ಆಡಬಹುದು ಕೆಟ್ಟ ಬೆಡ್ಕೋತ ನಿಮ್ಮ ಹೆಸರು ಹೇಳ್ರಿ ನಾನ ಹೆಸರು ಶಿವಗೌಡ ಕಾಚರಾಯ ನರಬ್ ಗೌಡ್ರಿ ಅವರ ಮನೆ वग್ರೆ ನಮಗೆ ರೇಂಜನೆ ಅವ್ನ ಬಂದ್ ಅದಾವ್ ಮನ್ಯಾನವ್ರ ಕೂಡ ಗಂಡ ಮಕ್ಳ ಜೊತೆ ಕೂಡ ನಮ್ಗ range ನಾಗ್ ಇಲ್ರಿ ಮತ್ತ್ ಏ ಇಲ್ಲ ಇಲ್ರಿ ಅದಕ್ಕ್ ಬಂದ್ ಅದಾವ್ ಏನ್ ಸುದ್ದಿ ಇಲ್ರಿ ಮತ್ತ್ ನಿನ್ನೆ ನಾವ್ auto ನಾಗ್ ನೋಡಿದ್ವಿ ನಿನ್ನೆ ಹನ್ನೊಂದರ ತನಕ ಕುತ್ತ ಇಂದು ನಮ್ಗ ಏನ್ ಅದ್ ಏನ್ ಸುದ್ದಿನ ಇಲ್ರಿ ಮತ್ತ್ ಅವ್ನ ಆಡ್ಲತನ್ ಅಗ್ದಿ ಚಂದ್ ಅವ್ನ last stage ಹೋಗ್ತಾನ ಅನ್ನೋದ್ ದೊಡ್ಡ ಆಸೆ ಐತ್ರಿ ಏನು ತೊಂದ್ರಿ ಇಲ್ರಿ ಮನ್ಯಾಗ ಏನು ಕೇಳಿಲ್ರಿ ಇನ್ನು ಲಾಸ್ಟ್ ಮಾತ್ರಿ ಇನ್ನ. இல்லை மந்திரி ஓடல முந்த மட்டாரி அல்ல எட்ட மந்திர்ல எல்லார ஒழகி அவ ஹனுமந்தொபிரி மத்த சுரேஷ் ஒபிரி ஏன்னோதீ அவ் சந்த அள்ள நம் உத்தர கர்நாடக் ஒளகிரி மத்த எல்லாரி ವೋಟಿಂಗ್ ಓಟಿಂಗ್ ಒಳಗ ಎಲ್ಲಾ ಹೇಳ್ತಾರೀ ನಾವ್ ಯಾವಾಗೋಲ್ಡ್ ಸುರೇಶ್ ಕಡೆ ಹೋಯ್ಯನ್ ಎಲ್ಲಾ ಹೋಗ ಓಟ್ ಮಾಡ್ತಿವ್ರಿ ಮತ್ತ ಹಿಂಗ ಬೆಳಿಲ್ರಿ ಅವನ ಹೆಸರು ಹಿಂಗ ಬೆಳಿಲ್ ಐತಿವ್ರಿ ನಾವ್ ಎಲ್ಲಾ ಕಡೆ ಒಂದ್ ಆಸೆ ಐತಿರಿ ಹಿಂಗ ಬೆಳಿ ಬೆಳಿಲಿ ಅಗದಿ ಗರೀಬ್ ಮನ್ಯಾನ ಹೋಗಿ ಹೆಂಗ ಮಂದಿ ಒಂದ್ ಅಜಾಬ್ ಆಗೈತಿ ಮಂದಿ ರೀ ಶೇಖರ್ ಶಿವಗೋಡ